ಗಾಳಿ ನೋಡಿ, ಎಂತ ಗದ್ದೆ ಹತ್ರ ಬಂದಿದ್ದೇವೆ. ಇದು
ಗಾಳಿ ನೋಡಿ, ಫುಲ್ಲು ಗಾಳಿ. ಈಗ ಜೋರು ಮಳೆ ಬರ್ತಾ ಎಂತ ಅಂತ ಗೊತ್ತಿಲ್ಲ. ನಾವೇ ಹಾರಿ ಹೋಗ್ತೇವೆ, ನೀನು ಹಾರಿ ಹೋಗ್ತೀಯಾ?
ನೋಡು, ಆಚೆ ಹೋಗ್ಲಿಕ್ಕೆ ಉಂಟು, ಆಚೆ ಹೋಗುವಾಗ ಆ ಗದ್ದೆ ಹತ್ರ ಬಂದಿದ್ದೇವೆ ನೋಡು, ಆಚೆ ಎಲ್ಲ ಫಂಕ್ಷನ್ ನಡೀತಾ ಉಂಟು. ನೋಡಿ ಅಂತೆ ಗಾಳಿ ನೋಡಿ, ಅಬ್ಬೋ. ಮಳೆ ಬಂತಲ್ಲ ಈಗ, ಇದು ತೋಟದ ಮಧ್ಯದಿಂದ ಹೋದ್ರೆ ಹೋಗುವ. ನಾವು ಆ ಸೈಡ್ ಇದ್ದದಾಗ, ಅಲ್ಲಿ ಆ ಸೈಡ್ ಇದ್ದದ್ದು ನಾವು. ಮಳೆ ಬಂತು.
ಪಾಲೆ ರೆಡಿ ಆತನೆ.
ಸಿಎ ಬ್ಯಾಂಕ್ ನೆತ್ತ ಸಿಬ್ಬಂದಿ.
ಬರಿ ಬರ್ತೀರಿ ಆಂಡ ಆಂಡ.
ಆಗುದಿಲ್ಲ ಅಲ್ಲ ಅದು.
ಯಾನ್ ಏನ್ ಬಂತೆ 10 ಸುತ್ತು ಕಮ್ಮಿ ಆಗು ನಾನು.
10 ಸುತ್ತಿದಾರ ಪರ್ತ ಬಂತೇರು ಪೂರ.
ಅಲ್ಲ, ಟ್ರಯಲ್ ಗತ ಕುಡಲ ಬೈಪರುಂಟು ಗತ ಅತ್ತ. ಹಾ, ಸರಿ ಸರಿ. ಒಂದು ಸೂಚನೆ ಅಲ್ಪ ಕಾರಂಜಿತ ಎಲ್ಲ ಇದೆ.
ಹಲೋ, ಅಂದ್ರೆ ಆ ನೀರ್ದ ಉಂಡದ ಕಾರಂಜಿ.
ಹಾ. ಅಂದೆ.
ಐದು ದೇವಸ್ಥಾನ ಬಂಗಾರ.
ಕಟ್ಟಿ ಹಾಕಿದೆ ಅಲ್ಲ. ನಿನ್ನೆ ವಿಡಿಯೋ ನೋಡಿದ್ರಲ್ಲ, ಅದು ನಮ್ಮ ಅಂದ್ರೆ ಈಗ ಆಟಿ ಸಮಯ ಅಲ್ಲ, ಹಾಗೆ ಹಳ್ಳಿಗಳಲ್ಲೆಲ್ಲ ಗದ್ದೆಯಲ್ಲೆಲ್ಲ ಎಲ್ಲರೂ ಸೇರಿ ಒಂದು ಆಟಿ ಕೂಟ ಅಂತೇಳಿ ಮಾಡುದು. ಅಂದ್ರೆ ಆಟ ಆಡುದು, ಮಳೆಯಲ್ಲಿ ಆಟ ಆಟ ಆಡುದು, ಮತ್ತೆ ಬೇರೆ ಬೇರೆ ಕಾಂಪಿಟೇಷನ್ಸ್, ಇದು ಗಂಡ ಹೆಂಡತಿಗೆ, ಮಕ್ಕಳಿಗೆ, ಸ್ಟೂಡೆಂಟ್ಸ್ಗೆ, ಹಾಗೆ ಬೇರೆ ಬೇರೆ ಕಾಂಪಿಟೇಷನ್ಸ್ ಎಲ್ಲ ಇರ್ತದೆ. ಹಾಗೆ ಇತ್ತು ನಿನ್ನೆ. ನಾವು ನಿನ್ನೆ ಸ್ವಲ್ಪ ವಿಡಿಯೋ ಮಾಡಿ ಹೋದದ್ದು, ನಮಗೆ ಸ್ವಲ್ಪ ಬೇರೆ ಕೆಲಸ ಇತ್ತು. ಈಗ ನಾನು ಹೊರಡಿದ್ದೇನೆ, ಬೇರೆ ಅಂದ್ರೆ ಸ್ವಲ್ಪ ಕೆಲಸ ಉಂಟು, ಇಂಪಾರ್ಟೆಂಟ್ ಕೆಲಸ ಉಂಟು ಅದು. ಹಾಗೆ ಸ್ವಲ್ಪ ಸಂತೆಗೆಲ್ಲ ಹೋಗಿ ಬರುವ ಅಂತ ಹೇಳಿ ಈಗ ಹೊರಡಿದ್ದೇವೆ. ನಿನ್ನೆ ಉಂಟಲ್ಲ, ಅಲ್ಲಿ ಮಳೆಯಲ್ಲೆಲ್ಲ ಎಲ್ಲರೂ ಆಟ ಆಡುವಾಗ, ಅಲ್ಲೆಲ್ಲ ಆಟ ಆಡುವಾಗ ನಂಗೆ ಕೂಡ ಹೋಗಿ ಅಲ್ಲಿ ಆಟ ಆಡುವ, ನೀರಲ್ಲೆಲ್ಲ ಅಲ್ಲೆಲ್ಲ ಆಟ ಆಡುವ ಅಂತ ಆಗ್ತಿತ್ತು. ನನ್ನ ಫ್ರೆಂಡ್ಸ್ ಯಾರು ಇರ್ಲಿಲ್ಲ, ಇಲ್ಲದ್ರೆ ನಾನು ಹೋಗ್ತಿದ್ದೆ. ಈ ಅಮ್ಮನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ, ಅಮ್ಮ ಆಟ ಆಡ್ತಾರೆ ಅಲ್ಲಿ ಗದ್ದೆಯಲ್ಲಿ, ಅವರು ಆಟ ಆಡುದೇ ಇಲ್ಲ. ಹಾಗೆ ನಾನು ಸುಮ್ಮನೆ ಆಗಿ ವಿಡಿಯೋ ಮಾಡಿ ಸೀದಾ ಬಂದದ್ದು. ಮಕ್ಕಳೆಲ್ಲ ಭಾರಿ ಚಂದ ಮಾಡಿ ಇದು ಮಾಡ್ತಿದ್ರು, ಆಟ ಆಡುದು, ನೀರಲ್ಲಿ ಆಟ ಆಡುದು, ಹಾಗೆಲ್ಲ ಮಾಡ್ತಿದ್ರು. ಅವ್ರದ್ದೆಲ್ಲ ಕಾಲೇಜಿನ ಸ್ಟೂಡೆಂಟ್ಸ್ ಎಲ್ಲ ಆಗಿರ್ಬೋದು, ಹಾಗೆ ಅವರೆಲ್ಲ ಒಟ್ಟಿಗೆ ಸೇರಿ ಎಲ್ಲ ಆಟ ಆಡ್ತಿದ್ರು. ಮತ್ತೆ ನಾನೆಂತ ಮಾಡುದು, ವಿಡಿಯೋ ಮಾಡಿ ಸೀದಾ ನಿಮ್ಗೆ ಸಹ ಸ್ವಲ್ಪ ತೋರಿಸಿ ಸೀದಾ ಹೋದದ್ದು. ಹಾಗೆ ಇವತ್ತು ನಿಮ್ಗೆ ಗೊತ್ತಿರ್ಬೋದು ಈಗ ಮಾರ್ಕೆಟ್ ಅಲ್ಲಿ ಒಂದು ತರಕಾರಿಗಳ ರೇಟ್ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ತುಂಬಾ ಜಾಸ್ತಿ ಆಗಿದೆ. ಇವತ್ತು ಸಂತೆಗೆ ಹೋಗಿ ತರಕಾರಿಗಳ ರೇಟ್ ನೋಡ್ಬೇಕು. ಮತ್ತೆ Mangalore ಲ್ಲಿ ಅಂತ ಹೇಳಿದ್ರೆ ಮೀನಿಗೆ ಕಡಿಮೆ ರೇಟ್, ತರಕಾರಿಗೆ ಜಾಸ್ತಿ ರೇಟ್. ಯಾಕಂತ ಹೇಳಿದ್ರೆ ನಮಗೆಲ್ಲ ಬೇರೆ ಕಡೆಯಿಂದ ತರಕಾರಿ ಬರುದು, ಊರಿದ್ದು ಸಹ ತರಕಾರಿ ಉಂಟು, ಮೀನಿಗೆಲ್ಲ ಕಡಿಮೆ ಇರ್ತದೆ. ಆದ್ರೆ ಈ ಮಳೆಗಾಲದಲ್ಲಿ ಮೀನಿಗೆ ಸಹ ರೇಟ್ ಜಾಸ್ತಿ ಉಂಟು, ತರಕಾರಿಗೆ ಸಹ ರೇಟ್ ಜಾಸ್ತಿ ಆಗಿದೆ. ನಿಮಗೆ ಎಷ್ಟೆಷ್ಟು ತರಕಾರಿ ರೇಟ್ ಅಂತ ನಾವು ನೋಡುವ, ನಮ್ಗೆ ಸಹ ಗೊತ್ತಾಗ್ಬೇಕು. ಆಗ ನಿಮ್ಗೆ ಸ್ವಲ್ಪ ಗೊತ್ತಾಗ್ತದಲ್ಲ ಸಂತೆಯಲ್ಲಿ ಎಷ್ಟೆಷ್ಟು ತರಕಾರಿ ರೇಟ್ ಇರ್ತದೆ ಅಂತೇಳಿ. ಹಾಗೆ ಹೊರಡಿದ್ದೇವೆ, ಸ್ವಲ್ಪ ಎಲ್ಲ ಕೆಲಸ ಆಗಿ ಸಂತೆಗೆಲ್ಲ ಹೋಗಿ ಮತ್ತೆ ಮಾತಾಡ್ಲಿಕ್ಕೆ ಸಿಗುವ. ನೋಡುವ ಸಂತೆಯಲ್ಲಿ ಎಷ್ಟೆಲ್ಲ ತರಕಾರಿ ರೇಟ್ ಎಲ್ಲ ಉಂಟು ಅಂತ ಹೇಳಿ. ನೋಡಿ ಸಂತೆಯಲ್ಲಿಗೆ ರೀಚ್ ಆದೆವು. ಕುಂಬಳಕಾಯಿ ನೋಡಿ, ಒಂದು ಕಡೆ ಹೋಗಿ ತಗೋ. ಈರುಳ್ಳಿಗೆ 50, ಟೊಮೆಟೊಗೆ 30.
ಟೊಮೆಟೊಗೆ 30, ಈರುಳ್ಳಿಗೆ ಜಾಸ್ತಿ ರೇಟ್ ಆದದ್ದು.
ತಗೊಳ್ಳಿ.
ಇಲ್ಲ ಇಲ್ಲ, 80 ಆಗ್ತಾ ಇದೆ ಇನ್ನು.
1 ಕೆಜಿ ಈರುಳ್ಳಿ ತಕೊಂಡ್ರು 50 ರೂಪಾಯಲ್ಲಿ. ಎಷ್ಟು ಅನ್ನ ಇದಕ್ಕೆ? 80 ರೂಪಾಯಿ ಹಾಗಲಕಾಯಿ. ಇದು ಊರಿದ್ದ ಅಲ್ಲ, ಕಹಿ ತಿನ್ನದು ಸುಮಾರು. ಅರ್ಧ ಕೆಜಿ ಕೊಡಿ. ಬೆಂಡೆಕಾಯಿಗೆ ಎಷ್ಟು? ಅರ್ಧ ಕೆಜಿಗೆ 40. ತೊಂಡೆಕಾಯಿಗೆ? ತೊಂಡೆಕಾಯಿಗೆ ಅರ್ಧ ಕೆಜಿಗೆ 40. ಬೀನ್ಸ್ ಇದು ಅದು ಅದು ಅಲಸಂಡೆ ಅದು 40.
ಅದು ಬೇಡ, ಅದು ಬೇಡ, ಅದು ಬೇಡ, ಎಲ್ಲ ತಗೊಂಡು ಹೋಗ್ಬೇಡ.
ಇದು ಹೀರೆಕಾಯಿಗೆ ಎಲ್ಲ 40 ಕೆಜಿಗೆ. ಹೌದಾ?
ಸೌತೆಕಾಯಿ
ಸೌತೆಕಾಯಿ,
ಎಲ್ಲ 40.
ಮೆಣಸು? ಮೆಣಸು ಕೆಜಿಗೆ 40. ಮೆಣಸು ಕಾಲು ಕೆಜಿಗೆ 30 ಕೊಡಿ. ಲಕ್ಷ್ಮಣ ಫಲ ಎಷ್ಟು ಅದಕ್ಕೆ? ಕೆಜಿಗೆ 100. ಜಿಗುಜೆ ಬೇಕಾ?
ಸಾರು ಎಂತ?
ಜಿಗುಜೆ ಬೇಕಾ? ಜಿಗುಜೆಗೆ 80 ರೂಪಾಯಿ ಕೆಜಿಗೆ. ಬೆಳ್ಳುಳ್ಳಿಗೆ ಎಷ್ಟು?
ಕಾಲು ಕೆಜಿ 50 ಇದೆ, 60 ಇದೆ.
ಹೌದಾ? ಕಾಲು ಕೆಜಿಗೆ 50-60 ಬೇಕಾ? ಶುಂಠಿ ಇಲ್ಲಿ ಸೌತೆಗೆ ಎಷ್ಟು? 30.
ಅಲ್ಲಿ ಜಾಸ್ತಿ.
ಅರ್ಧ ಕೆಜಿಗೆ 30?
1 ಕೆಜಿಗೆ
ಕೆಜಿಗೆ 30. ಬೀಟ್ರೋಟಿಗೆ 40. ಬೀಟ್ರೋಟ್ ತಗೊಳ್ತಿದ್ದಾರೆ. ಸಂತೆಯಿಂದ ಹೊರಡಿದೆವು. ಕೆಲವೊಂದು ತರಕಾರಿ ತಕೊಂಡು,
ಸ್ವಲ್ಪ ಸ್ವಲ್ಪ ತಗೊಂಡು ಹೊರಡೋದು, ಜಾಸ್ತಿ ಅಂತ ತಗೊಳ್ಳಿಲ್ಲ.
ಕೆಲವೊಂದು ತರಕಾರಿ ತಕೊಂಡಿದ್ದಾರೆ ನೋಡಿ ಅವರು.
ತರಕಾರಿ ಒಮ್ಮೆ ತಗೊಂಡದ್ದು ಹಾಳಾಗ್ತದೆ.
ಹಾಳಾಗ್ತದೆ, ಅದಕ್ಕೆ ಸ್ವಲ್ಪ ತಕೊಂಡೆವು ಸಾಕಲ್ಲ, ಹೋಗುವಲ್ಲ. ನೋಡಿ ಇವರಿಗೆ ಚಪ್ಪಲಿ ಅಂಗಡಿಗೆ ಸೈಜ್ ನೋಡಿ ಅಂತೆ, ಹಾಕಿ ಅಂತೆ.
ದೊಡ್ಡಾಗ್ಬೋದಾ? ದೊಡ್ಡಾಗ್ಬೋದಾ? ಇಷ್ಟು ಸಾಕಲ್ಲ?
ಚಪ್ಪಲ್ನ ಶಾಪಿಗೆ ಬಂದದ್ದು ಅಮ್ಮನಿಗೆ ಚಪ್ಪಲ್ ತೆಗೆಯುವ ಅಂತ ಹೇಳಿ. ಇಂಥದ್ದು ಚಂದ ಚಿಕ್ಕದು
ಇದು ಚಿಕ್ಕದೈತೆ, ಸಣ್ಣ ಚಿಕ್ಕದು.
ಅಂತ ಟೈಪಲ್ಲಿ ಆಗ್ಬೋದಲ್ಲ.
ಹಾ, ಎಷ್ಟು ಇದಕ್ಕೆ?
ಅದು ತೊಂದರೆ ಇಲ್ಲ ಸರ್.
ತೊಂದರೆ ಇಲ್ಲ ಅಂದ್ರೆ ಫಸ್ಟ್ ಇಲ್ಲಿ ಎಷ್ಟು ಅಂತ ಹೇಳಿ ಫಸ್ಟ್.
ಇದು ನೋಡಿ ಚಪ್ಪಲ್.
ಈ ಚಪ್ಪಲ್ ನೋಡಿ ಎಷ್ಟು ಹಣ ಅಂತ ಗೊತ್ತಿಲ್ಲ, ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ.
ಚಂದ ಉಂಟು, ಚಂದ ಉಂಟು.
ನೋಡ್ಬೇಕು ಈಗ ಎಷ್ಟಂತ.
ನೋಡಿ, ಅವರಿಗೊಂದು ಚಪ್ಪಲ್ ತೆಗುವ ಅಂತ.
ಇದು ರೊಟ್ಟಿ ಹೋದ್ರೆ ಹೋಗ್ತದೆ.
ನೋಡಿ,
ಹಾಗೆ ನೀವು ಸ್ವಲ್ಪ ಯೂಸ್.
ಹಾಗೆ ಸಂತೆಗೆಲ್ಲ ಹೋಗಿ ಬಂದೆವು. ಇಲ್ಲಿ ಒಂದು ಶಾಪಿಗೆ ಬಂದಿದ್ದೇವೆ.
ಇಲ್ಲಿ ಅಂದ್ರೆ ರೋಡ್
ಚಂದ ಚಂದ ಉಂಟು ಇಲ್ಲಿ. ಹಾಗೆ ಸ್ವಲ್ಪ ಹಿಲ್ಸ್ ಆಯ್ತಾ ಅಂತಲ್ಲ.
ಹೇಳ್ದಾಯ್ತು.
ಹಾ.
ಹಾ, ಸ್ವಲ್ಪ ಎತ್ತರ ಆಯ್ತು, ಹೇಳ್ದಾಯ್ತು. ಅದು ನಿಂಗೆ ಬೇಕಾ? ತೆಗಿ.
ಹಾ.
ಬೇಕಾ?
ನಂಗೆ ಬೇಡ.
ತೆಗಿಬೇಕಿದ್ರೆ
ಬೇಡ ಬೇಡ, ನೀವು ತಕೊಳ್ಳಿ.
ನಮಗೆ ಒಳ್ಳೆದಾಗಿದೆ.
ಹಾಗೆ ಇನ್ನು ತಕೊಳ್ಬೇಕು, ತಕೊಂಡು ಇನ್ನು ಮನೆಗೆ ಹೋಗ್ಬೇಕು. ಸಂತೆಯಲ್ಲೆಲ್ಲ ರೇಟ್ ನೋಡಿದ್ರಲ್ಲ ಹೇಗುಂಟು ತರಕಾರಿಗೆ ಹೇಗೆ?
ಜಾಸ್ತಿ ರೇಟ್, 80 ರೂಪಾಯಿ ಒಂದು ಕೆಜಿಗೆ.
ತರಕಾರಿಗೆ ರೇಟ್ ಜಾಸ್ತಿ ಆಗಿದೆ.
ಭಯಂಕರ ಆಯ್ತು. ಎತ್ತರ ಎತ್ತರ ಅಂತಾರಲ್ಲ.
ಕನ್ನಡಿಯಲ್ಲಿ ನೋಡಿ ನೋಡಿ, ಚಪ್ಪಲ್ ತಕೊಂಡೆವು ಮನೆಗೆ.
ಚಂದ.
ಎಂತ? ಟಿಂಕೋ. ಇಂಕು ಎಂತ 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 ಇದು? ಎಂತ ಎಲ್ಲ ಆಶ್ಚರ್ಯದಿಂದ ನೋಡ್ತಾ ಉಂಟು. ಈಗ ನಾವು ನೋಡಿ ಪೇಟೆಗೆ ಹೋಗಿ ಬಂದದಷ್ಟೇ. ಮಳೆ ಮಳೆ ಮಳೆ, ಫುಲ್ ಮಳೆಯೇ. ನೋಡಿ, ಲಕ್ಕಿಯನ್ನು ತೋರಿಸದೆ ಸುಮಾರು ದಿನ ಆಗಿತ್ತಲ್ಲ, ನೋಡಿ ಅಂತೆ ಗುಂಡಿ ತೆಗೆದು ಮೂಗು ಮಾಡುದು ನೋಡಿ ಅದು. ಎಂತಾಗಿದೆ ನಿನ್ನ ಮೂಗಿಗೆ? ಹಾ ಲಕ್ಕಿ, ಯಾರು ಜನ ಇದು? ಲಕ್ಕಿ, ಮಳೆಗೆ ಅದಕ್ಕೆ ಗೋಣಿ ಎಲ್ಲ ಹಾಕಿದ್ರು ನೋಡಿ, ಗುಂಡಿ ಮಾಡಿಟ್ಟಿದೆ. ಲಕ್ಕಿ ಇಲ್ಲಿ ನೋಡು, ಕಣ್ಣೆಲ್ಲ ಓರೆ ಮಾಡಿ ನೋಡ್ತಾ ಉಂಟು, ಸರಿ ನೋಡದೆ. ಇಲ್ಲಿ ನೋಡು ಲಕ್ಕಿ, ಲಕ್ಕಿ. ಹಾ, ಮಲಗಿಕೊಂಡು ಗೋಣಿ ಹಾಕಿದ್ರು ಉಂಟಲ್ಲ, ಮಣ್ಣನ್ನೆಲ್ಲ ಗುಂಡಿ ಮಾಡಿ ಮಲಗುದು. ರಾತ್ರಿ ಬಿಡ್ತೇವೆ ಈಗ ಇದನ್ನು, ಅಂದ್ರೆ ಕಟ್ಟಿಕೊಂಡೇ ಇರುದು ಬೇಡ ಅಂತೇಳಿ ರಾತ್ರಿ ಬಿಡುದು, ಬೆಳಿಗ್ಗೆ ಕಟ್ಟುದು ಮತ್ತೆ. ಅಲ್ಲೆಲ್ಲ ಹುಲ್ಲು ಫುಲ್ ಆಗಿದೆ,
ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಫುಲ್ ಆಗಿದೆ, ಎಲ್ಲ ಒದ್ದೆ ಆಗಿದೆ.
ಹುಲ್ಲು ಫುಲ್ ಆಗಿದೆ, ತುಂಬಾ ಹುಲ್ಲಾಗಿದೆ.
ಅದನ್ನೆಲ್ಲ ಈಗ ತೆಗೆದು ಬಂದು
ಕಪ್ಪೆ ಕೂಗುದು, ಕಪ್ಪೆ ಕೂಗ್ತಾ ಉಂಟು.
ನೋಡಿ, ಹಲಸಿನ ಹಣ್ಣು ಹಾಲದನ್ನು ನೋಡಿ ಲಕ್ಕಿ ತಂದದ್ದು ಯಾರಾಗ ಮನೆಗೆ ಹೋಗಿ ಮೊನ್ನೆ ಬಿಟ್ಟದ್ದು ಅದನ್ನು. ಯಾರ ಮನೇಲಿ ಇತ್ತ ಎಲ್ಲಿ ಇಟ್ಟದ ಗೊತ್ತಿಲ್ಲ, ಯಾರ ಅದು ಬಿಸಾಡಿ ತಂದದ್ದು.
ಹಲಸಿನ ಹಣ್ಣು ಅಲ್ಲ,
ಅಂಬಟ ಎಷ್ಟು ಆಗಿದೆ ನೋಡಿ, ತುಂಬಾ ಉಂಟು ಇದರಲ್ಲಿ ಈಗ. ಚಿಕ್ಕ ಚಿಕ್ಕದು, ದೊಡ್ಡದು ಅಲ್ಲಿ ಆಗಿಲ್ಲ. ಅಲ್ಲಿ ಚಿಕ್ಕದು ಮರ, ಅದು ಕೂಡ ಅಷ್ಟು ಒಳ್ಳೇದಿಲ್ಲ, ಯಾಕೆಂದ್ರೆ ಹುಳಿ ಇಲ್ಲ, ಸಿಹಿ ಮಾತ್ರ ಇದು.
ಹುಳಿ ಉಂಟು ಸಾಧಾರಣ.
ಸ್ವಲ್ಪ ಜಾಸ್ತಿ ಇಲ್ಲ. ಇದು ಒಂದು ಕಾಟ ಇದು ಉಂಟಲ್ಲ, ಮರದಲ್ಲಿ ಸಿಗ್ತದೆ, ಕಾಟು ಮರದಲ್ಲಿ. ಅದು ಚಂದ ಹುಳಿ ಉಂಟು. ಇದು ಎಂತದು, ಇದು ಅಷ್ಟು ಒಳ್ಳೆದಿಲ್ಲ. ಅದು ತುಂಬಾ ಆಗ್ತದೆ.
ಅಂಬಟೆಲ್ಲ ಉಂಟು ಚಿಕ್ಕ ದೊಡ್ಡ. ಅದು ಈಗ ಮಳೆಗೆ ಒಳ್ಳೇದಾಗುದಿಲ್ಲ ಅಲ್ಲ.
ಹಾ, ಅದು ತಿಂದ್ರೆ ಕೂಡ ನೀರೆಲ್ಲ ಎಳ್ಕೊಂಡು ಮತ್ತೆ ಜ್ವರ ಬರ್ತದೆ. ಈಗ ತಿನ್ಲಿಕ್ಕೆ ಗೊತ್ತಿಲ್ಲ. ಇಲ್ಲಾಂದ್ರೆ ಇಲ್ಲಿ ಕದ್ದು ಕದ್ದು ತಿನ್ನುವರು ತುಂಬಾ ಜನ ಇದ್ದಾರೆ.
ಹೌದು, ಕೆಲವರು ಇದ್ದಾರೆ.
ನಮ್ಮ ಮನೆಯಲ್ಲಿ ಕದ್ದು ಎಲ್ಲ ತಿನ್ನುವುದು.
ಹಾ, ಬೇರೆ ಕಡೆಯಿಂದ ಬರುವವರು ಇದ್ದಾರೆ ಕದ್ದು ತಿನ್ಲಿಕ್ಕೆ.
ಕದ್ದು ತಿನ್ಲಿಕ್ಕೆ ಬೇರೆಯವ್ರು ನಮ್ಗೆ ಬರ್ಬೇಕಂತ ಇಲ್ಲ, ನಮ್ಮ ಮನೆಯಲ್ಲೇ ಇದ್ದಾರೆ.
ನಮ್ಮ ಮನೇಲಿ ಯಾರಿಲ್ಲ.
ಗೊತ್ತೇ ಆಗುದಿಲ್ಲ ಕದ್ದದ್ದು.
ಹೌದು, ಇದ್ದಾರೆ.
ಕದ್ದು ಕದ್ದು ತಿಂದು ತಿಂದು ದಿನಕ್ಕೊಂದು ಖಾಲಿ, ಒಂದು ಎರಡೆಲ್ಲ ಖಾಲಿ.
ಹೌದು, ಅದು ಯಾರು ಅಂತ ಗೊತ್ತಿಲ್ಲ.
ಇನ್ನೊಬ್ಳು ಬರ್ಬೇಕು, ಇನ್ನೊಬ್ಳು ಬರ್ಬೇಕು. ಅವಳು ಬಂದ್ರೆ ಕೂಡ ಹಾಗೆ ಎಲ್ಲ ತಿನ್ನುವುದು.
ಹೌದು, ಯಾರೋ ಬರ್ತಾರೆ ಮಾತ್ರ ತಿನ್ಲಿಕ್ಕೆ. ಹಾಗೆಲ್ಲ ವಿಷಯ ಇಲ್ಲಿದ್ದು.
ನೋಡಿ ಇಲ್ಲೆಲ್ಲ ಎಷ್ಟು ಉಂಟು ನೋಡಿ, ಎಲ್ಲ ಕಲರ್ ಬರ್ತಾ ಇದ್ದಾರೆ.
ತುಂಬಾ ಉಂಟು ಅಂಬಟೆ.
ಚಡ್ಡಿ ಗ್ಯಾಂಗ್, ಲಂಗ ಗ್ಯಾಂಗ್, ಇದು ನಮಗೆ ಲಂಗ ಗ್ಯಾಂಗ್ ಬರುದು.
ಲಂಗ ಗ್ಯಾಂಗ್, ಹೌದು, ಲಂಗ ಗ್ಯಾಂಗ್ನವರು.
ಚಡ್ಡಿ ಗ್ಯಾಂಗ್ ಎಲ್ಲ Mangalore ಲ್ಲಿ, ಉಡುಪಿಯಲ್ಲೆಲ್ಲ ಚಡ್ಡಿ ಲಂಗ ಗ್ಯಾಂಗ್ ಸ್ಟಾರ್ಟ್ ಆಗಿದೆ ಇಲ್ಲಿ ಬರ್ಲಿಕ್ಕೆ.
ಚಡ್ಡಿ ಗ್ಯಾಂಗ್ ಆದ್ರೆ ಇಲ್ಲಿ ಲಂಗ ಗ್ಯಾಂಗ್. ಹೌದು. ನಿಮ್ಗೆ ಇದು ಗೊತ್ತುಂಟಾ ಎಂತ ಅಂತ ಹೇಳಿ? ತೆಂಗಿನಕಾಯಿಯನ್ನು ತುರಿಯುವಾಗ ಫಸ್ಟಿಗೆ ಇದು ಹುಡುಗಿ, ಇದು ಹುಡುಗ ಅಂತ ಅರ್ಥ ಅಂತೆ. ಇದನ್ನು ಫಸ್ಟ್ ತುರಿಲಿಕ್ಕೆಲ್ಲ, ಇದನ್ನು ತುರಿಲಿಕ್ಕ?
ಅಲ್ಲ, ಇದನ್ನು ಇದನ್ನು ತುರಿಲಿಕ್ಕೆ, ಇದು ಹೆಣ್ಣು. ಅದು ಯಾಕೆಂದ್ರೆ ಇದನ್ನು ಫಸ್ಟ್ ತುರಿಬೇಕು, ಮತ್ತೆ ಇದು ಇದು ಮುಗಿದ ನಂತರ ಇದು.
ಹೆಣ್ಣನ್ನು ತುರಿಲಿಕ್ಕೆ, ಇದು ಇದು ತುರಿಲಿಕ್ಕೆ.
ಅದು ಯಾಕೆ ಅಂತ ಗೊತ್ತಿಲ್ಲ ಅದು.
ಯಾರು ಹೇಳಿದ?
ನನ್ನ ಅಮ್ಮ ಹೇಳ್ತಾ ಇದ್ರು, ಇದನ್ನು ಫಸ್ಟ್ ತುರಿಬೇಕು, ಇದನ್ನು ತುರಿಯುದು ನಾನು ಗೊತ್ತಿಲ್ಲದೆ.
ಅಜ್ಜಿಯ ಅಮ್ಮ?
ಅದಕ್ಕೆ ಅವರು ಇದನ್ನು ಮಾತ್ರ ಫಸ್ಟ್ ತುರಿದು ಹಾಕ್ಬೇಕು, ಮತ್ತೆ ಇದನ್ನಂತೆ.
ಇದನ್ನು ತುರಿದ ಅಂತೆ.
ಯಾಕೆ ಅಂತ ಗೊತ್ತಿಲ್ಲ, ಎಂತ ಅರ್ಥ ಅಂತ ಅದು ಗೊತ್ತಿಲ್ಲ,
ಯಾರಿಗಾದ್ರೂ ಗೊತ್ತುಂಟಾ ಈ ತೆಂಗಿನಕಾಯಿ ಒಂದು ಎಂತ ಹೇಳುದು? ಅಜ್ಜಿಂದಿರ ನಂಬಿಕೆ, ಹೆಣ್ಣನ್ನು ಫಸ್ಟ್ ತುರಿಲಿಕ್ಕೆ, ಗಂಡನ್ನು ನೆಕ್ಸ್ಟ್ ತುರಿಲಿಕ್ಕೆ ಅಂತೇಳಿ, ಹೆಣ್ಣು ಗಂಡು ಅಂತೇಳಿ.
ಗೊತ್ತಿಲ್ಲ ಅದು ಎಂತ ಅಂತ ಗೊತ್ತಿಲ್ಲ. ಇದು
ಇದ್ರಲ್ಲಿ ಕೂಡ
ಎಲ್ಲ ಆಯ್ತು.
ಇದ್ರಲ್ಲಿ ಕೂಡ ಹೆಣ್ಣು ಗಂಡು ಅಂತ ಮಾಡಿದ್ದಾರೆ. ಬೊಂಡ ಮಳೆಗಾಲದಲ್ಲಿ ಕುಡಿತಾರ? ನಾವು ನೋಡಿ ಬೊಂಡ ಕುಡಿದು ನಾನು. ನಮ್ಮ ಮನೇಲಿ ಅಪ್ಪ ತೆಗ್ದಿಟ್ಟದಿತ್ತು ಬೊಂಡ. ಇದಕ್ಕೆ ಹೋಟೆಲ್ ಉಂಟು ಕುಡಿಲಿಕ್ಕೆ.
ಎಂತ ಬೆಂಕಿ ಊದ್ಲಿಕ್ಕೆ ಉಂಟಾ?
ಓಟೆ, ಓಟೆ ಅಂದ್ರೆ ಯಾವುದು ಗೊತ್ತುಂಟಾ?
ಓಟೆ ಕೊಡು.
ಸ್ಟ್ರಾ, ಸ್ಟ್ರಾ ಉಂಟಲ್ಲ, ನಮ್ಮ ಅಜ್ಜಿ ಎಲ್ಲ ಅವರಿಗೆಲ್ಲ ಸ್ಟ್ರಾ ಎಲ್ಲ ಹೇಳಿಕೆ ಗೊತ್ತಿಲ್ಲ ನೋಡಿ. ಓಟೆ, ಓಟೆಲ್ಲಿ ಉಂಟು, ಓಟೆ ಕುಡಿಲಿಕ್ಕೆ ಅಂತ ಹೇಳುದು. ಓಟೆ ಅಂತ ಹೇಳಿದ್ರೆ ಬೆಂಕಿಗೆ ಊದ್ತಾರೆ ನೋಡಿ, ಅದುವೇ ಓಟೆ, ಅದಕ್ಕೆ ಓಟೆ ಅಂತ ಹೇಳುದು. ಅಜ್ಜಿಂದಿರೆಲ್ಲ ಎಲ್ಲಿಂಟು ಓಟೆ, ಓಟೆ ಬೇಕು ಕುಡಿಲಿಕ್ಕೆ ಅಂತ ಹೇಳ್ತಾರೆ. ಹಾಗೆ ನಾನು ಕೂಡ ಓಟೆ ಅಂತ ಹೇಳುದು. ಹಾಗೆ ಒಮ್ಮೆ ಬೊಂಡ ಕುಡಿಯುವ ಅಂತ ಹೇಳಿ ಎಲ್ಲ ನೀರುಂಟಲ್ಲ ಅದು ತೆಗ್ದಿಟ್ಟದಿತ್ತು. ಮಳೆಗಾಲದಲ್ಲಿ ಅಂದ್ರೆ ಕುಡಿದು ತಂಪಾಗ್ತದೆ. ಹಾಗೆ ಓಟೆಯ ವಿಷಯ ಅಜ್ಜಿಂದಿರೆಲ್ಲ ಹೇಳುದು ಓಟೆ ಬೇಕು ಅಂತ ಹೇಳಿ. ಆಗ ಇದನ್ನು ಕುಡಿಯುವಾಗ ಕೇಳುವಾಗ ನೆನಪಾಯ್ತು ಓಟೆ ಅಂತ ಹೇಳುವಾಗ. ಹಾಗೆ ಇನ್ನು ನಿಮಗೆ ಕೂಡ ಇವತ್ತಿನ ವ್ಲಾಗ್ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.